ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಕೇಳಿದ್ರೆ ಲಿಟ್ರಲಿ ನಿಮ್ಮ ಮೈ ಜುಮ್ ಅನ್ಸುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರಪಂಚದ ಅತ್ಯಂತ ಪವರ್ಫುಲ್ ಗೂಢಾಚಾರ ಸಂಸ್ಥೆಗಳು ಅಂದ್ರೆ ಸ್ಪೈ ಏಜೆನ್ಸಿಗಳು. ಅಮೆರಿಕದ CIA ಇರಬಹುದು, ಪಾಕಿಸ್ತಾನದ ಕುಖ್ಯಾತ ISI ಇರಬಹುದು, ಅಥವಾ ಟರ್ಕಿಯ ಇಂಟೆಲಿಜೆನ್ಸ್ ಇರಬಹುದು. ಇವರೆಲ್ಲರೂ ಒಂದೇ ಜಾಗದಲ್ಲಿ ಒಂದೇ ಸಮಯದಲ್ಲಿ ಬೆವೆತು ಹೋಗ್ತಾ ಇದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಸದ್ಯಕ್ಕೆ ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ ಅಂದ್ರೆ ಅಲ್ಲಿ ಅಮೆರಿಕ, ಪಾಕಿಸ್ತಾನ ಮತ್ತು ಟರ್ಕಿಶ್ ಸ್ಪೈಗಳ ನೆಟ್ವರ್ಕ್ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿದೆ. ಭೂಕಂಪಕ್ಕೆ ಸಿಕ್ಕ ಮನೆಗಳ ತರಹ ಇವರ ಸೀಕ್ರೆಟ್ ಆಪರೇಷನ್ಗಳು ಮುರಿದು ಬೀಳ್ತಾ ಇವೆ. ಯಾರೋ ಒಬ್ರು ಅಥವಾ ಒಂದು ತಂಡನೇ ಇರಬಹುದು, ಈ ಫಾರಿನ್ ಏಜೆಂಟ್ಗಳನ್ನ ಇಲಿಗಳು ಹೆಗ್ಣಗಳನ್ನ ಹಿಡಿಯೋ ಹಾಗೆ ಹಿಡಿದು ಸೈಲೆಂಟ್ ಆಗಿ ಫಿನಿಶ್ ಮಾಡ್ತಿದ್ದಾರೆ. ಲೆಕ್ಕ ಹೇಳ್ತೀನಿ ಕೇಳಿ, ಕಳೆದ ಕೆಲವೇ ತಿಂಗಳುಗಳಲ್ಲಿ ಬಾಂಗ್ಲಾದೇಶದ ಮಣ್ಣಿನಲ್ಲಿ ಬರೋಬ್ಬರಿ 17 ಜನ ಅಮೆರಿಕನ್ ಗೂಢಾಚಾರರು, 8 ಜನ ಪಾಕಿಸ್ತಾನದ ISI ಏಜೆಂಟ್ಗಳು ಮತ್ತು 6 ಜನ ಟರ್ಕಿಶ್ ಆಫೀಸರ್ಗಳು ನಿಗೂಢವಾಗಿ ಕೊಲ್ಲಲ್ಪಟ್ಟಿದ್ದಾರೆ. ಇವರೆಲ್ಲರೂ ಸತ್ತದ್ದು ಒಂದೇ ಪ್ಯಾಟರ್ನ್ ಅಲ್ಲಿ. ಅಷ್ಟೇಗಿಲ್ಲ, ಈ ಸರಣಿ ಹತ್ಯೆಗಳು ಶುರುವಾಗೋಕ್ಕೂ ಮುಂಚೆ ಒಂದು ದೊಡ್ಡ ಸುದ್ದಿ ಹರಿದಾಡ್ತಾಗಿತ್ತು. ಅದೇನು ಅಂದ್ರೆ, ಬಾಂಗ್ಲಾದೇಶದಲ್ಲಿ ಕುಳಿತು ಕೆಲವರು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ಯೆಗೆ ಸಂಚು ರೂಪಿಸಿದ್ರು ಅಂತ. ಆ ಸ್ಕೆಚ್ ಹಾಕಿದ ಬೆನ್ನಲ್ಲೇ ಈ ಏಜೆಂಟ್ಗಳ ಹೆಣಗಳು ಬೀಳೋಕೆ ಶುರುವಾಗಿದೆ. ಹಾಗಾದ್ರೆ ಯಾರು ಆ Unknown Men, ಯಾರು ಈ ಮಾಸ್ಟರ್ ಮೈಂಡ್? ಅಮೆರಿಕದಂತಹ ಸೂಪರ್ ಪವರ್ ದೇಶದ ಸೀಕ್ರೆಟ್ ಲಿಸ್ಟ್ ಲೀಕ್ ಆಗಿದ್ದಾದ್ರೂ ಹೇಗೆ? ಢಾಕಾದ ವೆಸ್ಟಿನ್ ಹೋಟೆಲ್ ರೂಮ್ ನಂಬರ್ 808ರಲ್ಲಿ ಆ ರಾತ್ರಿ ಆಗಿದ್ದಾದ್ರೂ ಏನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಇಂಟರ್ನ್ಯಾಷನಲ್ SpyThriller ಸ್ಟೋರಿಯನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದು ಬಾಂಗ್ಲಾದೇಶದ ರಾಜಧಾನಿ ಢಾಕಾದಿಂದ. ಅಲ್ಲಿ ಒಂದು ಫೇಮಸ್ ಹೋಟೆಲ್ ಇದೆ, the Westin ಅಂತ. ಈ ಹೋಟೆಲಿನ ರೂಮ್ ನಂಬರ್ 808. ಇಲ್ಲಿ ಒಬ್ಬ ವ್ಯಕ್ತಿ ತಂಗಿದ್ದ. ಅವನ ಹೆಸರು ಟೆರೆನ್ಸ್ ಅರವಿಲಿಸ್ ಜಾಕ್ಸನ್ ಅಂತ. ಮೇಲ್ನೋಟಕ್ಕೆ ಇವನು ಒಬ್ಬ ಬಿಸ್ನೆಸ್ ಮ್ಯಾನ್ ಅಥವಾ ಟೂರಿಸ್ಟ್ ತರ ಕಾಣಿಸ್ತಾ ಇದ್ದ. ಆದ್ರೆ ಇವನು ಅಮೆರಿಕದ ಆರ್ಮಿ ಆಫೀಸರ್ ಮತ್ತು ಒಬ್ಬ ಸೀಕ್ರೆಟ್ ಆಪರೇಟಿವ್. ಹೌದು, ಒಂದು ದಿನ ಬೆಳ್ಳಂಬೆಳಿಗ್ಗೆ ರೂಮ್ ನಂಬರ್ 808ರಲ್ಲಿ ಜಾಕ್ಸನ್ ಶವವಾಗಿ ಪತ್ತೆಯಾಗ್ತಾನೆ. ಯಾವುದೇ ಗಲಾಟೆ ಇಲ್ಲ, ಗುಂಡಿನ ಸದ್ದು ಇಲ್ಲ, ಜಸ್ಟ್ ಸೈಲೆಂಟ್ ಡೆತ್. ಯಾವಾಗ ಜಾಕ್ಸನ್ ಸತ್ನೋ ಇಡೀ ಢಾಕಾದಲ್ಲಿ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಒಂದು ಸುದ್ದಿ ಗುಲ್ಲೆಬಿತ್ತು. ಅದೇನಂದ್ರೆ, ಈ ಜಾಕ್ಸನ್ ಮತ್ತು ಇವನ ಟೀಮ್ ಭಾರತದ ಪ್ರಧಾನಿ ಮೋದಿ ಅವರನ್ನ ಟಾರ್ಗೆಟ್ ಮಾಡಲು ಅಥವಾ ಅವರಿಗೆ ಹಾನಿಯನ್ನ ಮಾಡಲು ಏನೋ ದೊಡ್ಡ ಪ್ಲಾನ್ ಅನ್ನ ಮಾಡಿದ್ರು ಅಂತ. ಇದರಲ್ಲಿ ಎಷ್ಟು ಸತ್ಯ ಇದೆಯೋ ಅಲ್ವೋ ಗೊತ್ತಿಲ್ಲ, ಆದ್ರೆ ಮಾರ್ಕೆಟ್ನಲ್ಲಿ ಇದ್ದ ರೂಮರ್ ಪ್ರಕಾರ CIA was planning something big against Indian PM. ಆದ್ರೆ ಟ್ವಿಸ್ಟ್ ನೋಡಿ, ಪ್ಲಾನ್ ಎಕ್ಸಿಕ್ಯೂಟ್ ಆಗೋಕ್ಕೂ ಮುನ್ನವೇ ಪ್ಲಾನರ್ಗಳು ಟಪ್ಪಕ್ಕಂತ ಉದ್ರೋಗಿದ್ರು. ಜಾಕ್ಸನ್ ಸಾವು ಒಂದು ಆರಂಭ ಅಷ್ಟೇ ಆಗಿತ್ತು. ಇದಾದ ಕೆಲವೇ ದಿನಗಳಲ್ಲಿ ಆ ಹೋಟೆಲ್ನ ಅಕ್ಕಪಕ್ಕದ ರೂಮ್ಗಳಲ್ಲಿ, ಅಂದ್ರೆ ಜಾಕ್ಸನ್ ರೂಮಿನ ಲೆಫ್ಟ್ ಮತ್ತು ರೈಟ್ ಸೈಡ್ ರೂಮ್ಗಳಲ್ಲಿ ಉಳಿದುಕೊಂಡಿದ್ದ ಇನ್ನಿಬ್ಬರು ಅಮೆರಿಕನ್ ಏಜೆಂಟ್ಗಳು ಕೂಡ ನಿಗೂಢವಾಗಿ ಸಾವನ್ನಪ್ಪಿದ್ರು. ಇಲ್ಲಿಗೆ ಕತೆ ನಿಲ್ಲೋದಿಲ್ಲ. ಇನ್ನೊಬ್ಬ ಅಮೆರಿಕನ್ ಏಜೆಂಟ್ನ ಕತೆ ನೋಡಿ. ಇವನನ್ನ ಯಾರೋ ಕೊಂದು ಆರಾಮಾಗಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಎಸೆದು ಹೋಗಿದ್ರು. ಬಾಡಿ ಪೂಲ್ನಲ್ಲಿ ತೇಲ್ತಾಗಿತ್ತು. ಅಂದ್ರೆ ಯೋಚನೆ ಮಾಡಿ, ಅಮೆರಿಕದ ಏಜೆಂಟ್ಗಳು ಅಂದ್ರೆ ಜೇಮ್ಸ್ ಬಾಂಡ್ ರೇಂಜ್ಗೆ ಬಿಲ್ಡಪ್ ಕೊಡ್ತಾರೆ ಸಿನಿಮಾಗಳಲ್ಲಿ. ಆದ್ರೆ ಇಲ್ಲಿ ರಿಯಲ್ ಲೈಫ್ನಲ್ಲಿ ಬಾಂಗ್ಲಾದೇಶದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಅವರ ಬಾಡಿಗಳು ಸಿಗ್ತಾಗಿದೆ. ಇದು ನ್ಯಾಚುರಲ್ ಡೆತ್ ಅಲ್ವೇ ಅಲ್ಲ, ಇದು ಪಕ್ಕಾ ಕ್ಲೀನ್ ಅಪ್ ಆಪರೇಷನ್. ಹೌದು, ಈಗ ನೀವು ಕೇಳಬಹುದು, ಅಷ್ಟಕ್ಕೂ ಈ ಅಮೆರಿಕನ್, ಪಾಕಿಸ್ತಾನ್, ಟರ್ಕಿ ಏಜೆಂಟ್ಗಳು ಬಾಂಗ್ಲಾದೇಶದಲ್ಲಿ ಏನ್ ಕಡಲೆಪುರಿ ತಿಂತಿದ್ರ ಅಂತ, ಯಾಕೆ ಅಲ್ಲಿಗೆ ಹೋಗಿದ್ರು ಅಂತ. ಸ್ನೇಹಿತರೆ, ಗುಡ್ ಕ್ವೆಶನ್. ಬಾಂಗ್ಲಾದೇಶದ ಮ್ಯಾಪ್ ನೋಡಿ, ಇಲ್ಲಿ ಚಿತ್ತಗಾಂಗ್ ಇದೆ, ಅದರ ಪಕ್ಕದಲ್ಲೇ ಕಾಕ್ಸ್ ಬಜಾರ್ ಇದೆ. ಇಲ್ಲಿ ಲಕ್ಷಾಂತರ ಜನ ರೋಹಿಂಗ್ಯಾ ಮುಸ್ಲಿಂ ನಿರಾಶ್ರಿತರು ಇದ್ದಾರೆ. ಅತ್ತ ಕಡೆ ಮಯನ್ಮಾರ್ ಬಾರ್ಡರ್ ಇದೆ, ಇತ್ತ ಕಡೆ ಇಂಡಿಯಾದ ಚಿಕನ್ ನೆಕ್ ಕಾರಿಡಾರ್ ಇದೆ. ಇಲ್ಲಿ ಆಟ ನಡೀತಾ ಇರೋದು ಮೂರು ವಿಷಯಕ್ಕೆ. ಮೊದಲನೇದು ಶಸ್ತ್ರಾಸ್ತ್ರವನ್ನ ಸಪ್ಲೈ ಮಾಡಕ್ಕೆ, ಅಂದ್ರೆ ಆರ್ಮ್ಸ್ ಅನ್ನ ಸಪ್ಲೈ ಮಾಡಕ್ಕೆ. ಮಯನ್ಮಾರ್ನಲ್ಲಿ ನಡೀತಾ ಇರೋ ಸಿವಿಲ್ ವಾರ್ಗಳಿಗೆ ವೆಪನ್ಸ್ಗಳನ್ನ ಸಪ್ಲೈ ಮಾಡಬೇಕು. ಇನ್ನು ಕಣ್ಗಾವಲು, ಇಂಡಿಯನ್ ಓಷನ್ ಮತ್ತು ಭಾರತದ ಚಟುವಟಿಕೆಗಳ ಮೇಲೆ ಕಣ್ಣಿಡೋಕೆ. ಇದಲ್ಲದೆ ಅಸ್ಥಿರತೆ, ಈ ರೀಜನ್ನಲ್ಲಿ ಗಲಭೆಯನ್ನ ಎಬ್ಬಿಸಿ ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳೋದು. ಅಮೆರಿಕ ಇಲ್ಲಿ ತನ್ನ ಬೇಸ್ ಮಾಡಿಕೊಂಡು ಚೀನಾ ಮತ್ತು ಇಂಡಿಯಾ ಎರಡರ ಮೇಲೂ ಕಣ್ಣಿಡೋಕೆ ಟ್ರೈ ಮಾಡ್ತಾಗಿದೆ. ಪಾಕಿಸ್ತಾನದ ISI ಎಂದಿನಂತೆ ಎಲ್ಲಿ ಭಯೋತ್ಪಾದನೆ ಇದೆಯೋ ಅಲ್ಲಿ ನಾವಿದ್ದೀವಿ ಅನ್ನೋ ಹಾಗೆ ತಮ್ಮ ಸ್ಲೀಪರ್ ಸೆಲ್ಸ್ಗಳನ್ನ ಆಕ್ಟಿವೇಟ್ ಮಾಡೋಕ್ ಬಂದಿದ್ರು. ಟರ್ಕಿ ಕೂಡ ಡ್ರೋನ್ ಬಿಸ್ನೆಸ್ ಮತ್ತು ಇಸ್ಲಾಮಿಕ್ ಲೀಡರ್ ಆಗೋ ಹುಚ್ಚಲ್ಲಿ ಇಲ್ಲಿ ಕೈ ಹಾಕಿತ್ತು. ಆದ್ರೆ ಆಗಿದ್ದೇನು, ಕಾಕ್ಸ್ ಬಜಾರ್ನ ಒಂದು ಸೇಫ್ ಹೌಸ್ನಲ್ಲಿ ಅಡಗಿದ್ದ 4 ಜನ ಅಮೆರಿಕನ್ ಏಜೆಂಟ್ಗಳನ್ನ ಒಂದೇ ಏಟಿಗೆ ಮುಗಿಸಲಾಯಿತು. ಸೇಂಟ್ ಮಾರ್ಟಿನ್ ಐಲ್ಯಾಂಡ್ ಅಂತ ಒಂದಿದೆ. ಅಲ್ಲಿ ಒಬ್ಬ ಅಮೆರಿಕನ್ ಸರ್ವೆಲೆನ್ಸ್ ಎಕ್ಸ್ಪರ್ಟ್ನ ಬಾಡಿ ಸಮುದ್ರದ ದಡದಲ್ಲಿ ಸಿಕ್ಕಿತ್ತು. ಅಲೆಗಳು ಅವನ ಶವವನ್ನ ದಡಕ್ಕೆ ತಂದು ಹಾಕಿದ್ವು. ಇನ್ನೊಂದ್ ಕಡೆ ಚಿತ್ತಗಾಂಗ್ನಲ್ಲಿ ಪಾಕಿಸ್ತಾನದ ISI ಮತ್ತು ಟರ್ಕಿಶ್ ಏಜೆಂಟ್ಗಳು ಮೀಟಿಂಗ್ ಮಾಡ್ತಾ ಹೇಗ್ ನಾವು ಇಂಡಿಯಾಗೆ ತೊಂದರೆ ಕೊಡಬಹುದು ಅಂತ ಅಥವಾ ಡ್ರೋನ್ ಡೀಲ್ ಮಾಡಬಹುದು ಅಂತ ಚರ್ಚೆಯನ್ನ ಮಾಡ್ತಿರ್ಬೇಕಾದ್ರೆ ಅವರನ್ನು ಕೂಡ ಯಾರೋ ಅಪರಿಚಿತ ವ್ಯಕ್ತಿ ಬಂದು ಕ್ಲಿಯರ್ ಮಾಡಿದ್ದಾರೆ. ಪಾಕಿಸ್ತಾನದ ವಿಷಯಕ್ಕೆ ಬರೋದಾದ್ರೆ ಕಳೆದ 2ರಿಂದ 3 ತಿಂಗಳಲ್ಲಿ ಬರೋಬ್ಬರಿ 7ರಿಂದ 9 ಜನ ಪ್ರಮುಖ ಆಪರೇಟಿವ್ಗಳು ಹತ್ಯೆಯಾಗಿದ್ದಾರೆ. ಇವರೆಲ್ಲ ಡೈರೆಕ್ಟ್ ಆಗಿ ರಾವಲ್ಪಿಂಡಿಗೆ ರಿಪೋರ್ಟ್ ಅನ್ನ ಮಾಡ್ತಾ ಇದ್ರು. ಪಾಪ ಅವರು ಬಿರಿಯಾನಿ ತಿನ್ನೋಕ್ ಬಂದಿದ್ರೋ ಅಥವಾ ಬಾಂಬ್ ಇಡೋಕ್ ಬಂದಿದ್ರೋ ಗೊತ್ತಿಲ್ಲ, ಆದ್ರೆ ವಾಪಸ್ ಹೋಗಿದ್ ಮಾತ್ರ ಶವಪೆಟ್ಟಿಗೆಯಲ್ಲಿ. ಸ್ನೇಹಿತರೆ, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ ಇದೆ. ಸಾಮಾನ್ಯವಾಗಿ ಸ್ಪೈಗಳು ಸತ್ರೆ ಅದು ಆಕ್ಸಿಡೆಂಟ್ ತರನೋ ಅಥವಾ ಹಾರ್ಟ್ ಅಟ್ಯಾಕ್ ತರನೋ ಕಾಣಿಸ್ತಾ ಇರುತ್ತೆ. ಆದ್ರೆ ಇಲ್ಲಿ ಹಾಗಲ್ಲ. ಇಲ್ಲಿ ಮೆಸೇಜ್ ಕ್ಲಿಯರ್ ಆಗಿದೆ, ನೀವು ಇಲ್ಲಿಗೆ ಬಂದ್ರೆ ಸಾಯ್ತೀರಾ. ಇಲ್ಲಿ ಎರಡು ಸಾಧ್ಯತೆಗಳಿವೆ. ಒಂದು, ಅಮೆರಿಕದ CIA ಮತ್ತು ಪಾಕಿಸ್ತಾನದ ISIನ ನೆಟ್ವರ್ಕ್ ಕಾಂಪ್ರಮೈಸ್ ಆಗಿದೆ, ಅಂದ್ರೆ ಅವರ ಸೀಕ್ರೆಟ್ ಏಜೆಂಟ್ ಲಿಸ್ಟ್ ಶತ್ರುಗಳ ಕೈಗೆ ಸಿಕ್ಕಿದೆ. ಇಲ್ಲದಿದ್ರೆ ಸಾಮಾನ್ಯ ಜನರ ವೇಷದಲ್ಲಿರೋ ಏಜೆಂಟ್ಗಳನ್ನ ಹುಡುಕಿ ಹುಡುಕಿ ಹೊಡೆಯೋಕೆ ಹೇಗೆ ಸಾಧ್ಯ ಹೇಳಿ? ಇನ್ನು ಎರಡನೇ ಸಾಧ್ಯತೆ ಅಂದ್ರೆ ಯಾವುದೋ ಒಂದು ಮೂರನೇ ಶಕ್ತಿ ಅಥವಾ ಥರ್ಡ್ ಪವರ್ ಬಾಂಗ್ಲಾದೇಶವನ್ನ ಕ್ಲೀನ್ ಮಾಡ್ತಾಗಿದೆ. ಇಲ್ಲಿ ನಾನು ನಿಮಗೆ ಒಬ್ಬನ ಕತೆಯನ್ನ ಹೇಳ್ತೀನಿ. ಅದನ್ನ ಕೇಳಿದ್ರೆ ನಿಮಗೆ ನಗುನೂ ಬರುತ್ತೆ, ಆಶ್ಚರ್ಯನೂ ಆಗುತ್ತೆ. ವೆಸ್ಟಿನ್ ಹೋಟೆಲ್ನಲ್ಲಿ ಜಾಕ್ಸನ್ ಮತ್ತು ಟೀಮ್ ಸಾಯ್ತಿದ್ದ ಹಾಗೆ ಅಲ್ಲಿ ಇನ್ನೊಬ್ಬ ಅಮೆರಿಕನ್ ಆಪರೇಟಿವ್ ಇದ್ದ. ಅವನ ಹೆಸರು ರಿಚರ್ಡ್ ಡೇನಿಯಲ್ ರೋಮನ್ ಅಂತ. ಇವನು ಮಕಾವಾ ಗ್ಲೋಬಲ್ ಸೊಲ್ಯೂಷನ್ ಅನ್ನೋ ಕಂಪನಿ ಹೆಸರಲ್ಲಿ ಕೆಲಸವನ್ನ ಮಾಡ್ತಾಗಿದ್ದ. ಆದ್ರೆ ಇದು ಅಮೆರಿಕದ ಒಂದು ಡಮ್ಮಿ ಕಂಪನಿ. ಯಾವಾಗ ತನ್ನ ಕೊಲೀಗ್ಸ್ ಪಟಪಟ ಅಂತ ಸಾಯ್ತಿದ್ದಾರೆ ಅಂತ ಗೊತ್ತಾಯ್ತೋ, ಈ ರಿಚರ್ಡ್ ರೋಮನ್ ಏನ್ ಮಾಡ್ದ ಗೊತ್ತಾ? ಹೀರೋ ತರ ಫೈಟ್ ಮಾಡ್ಲಿಲ್ಲ. ಸುಮ್ಮನೆ ಮುಖಕ್ಕೆ ಮಾಸ್ಕ್ ಹಾಕೊಂಡ, ರೂಮ್ ಬಿಲ್ ಸೆಟಲ್ ಮಾಡ್ದ, ಲಗೇಜ್ ತಗೊಂಡು ನೇರವಾಗಿ ಏರ್ಪೋರ್ಟ್ಗೆ ಓಡೋದ. ಮೊದಲ ಫ್ಲೈಟ್ ಹಿಡಿದು ಸಿಂಗಾಪುರ್ಗೆ ಎಸ್ಕೇಪ್ ಆದ. ಅವನು ಅಲ್ಲಿ ಹೋದ್ಮೇಲೆ ಏನು ರೀಸನ್ ಕೊಟ್ಟ ಗೊತ್ತಾ? ನನ್ನ ಪ್ರಾಜೆಕ್ಟ್ ಫಂಡಿಂಗ್ ಕಟ್ಟಾಯ್ತು, ಅದಕ್ಕೆ ವಾಪಸ್ ಬಂದೆ ಅಂತ. ಸೀರಿಯಸ್ಲಿ, ಫಂಡಿಂಗ್ ಕಟ್ಟಾದ್ರೆ ಯಾರಾದರೂ ರಾತ್ರಿ ರಾತ್ರಿ ಮಾಸ್ಕ್ ಹಾಕೊಂಡು ಓಡೋಗ್ತಾರ? ಇದರ ಅರ್ಥ ಕ್ಲಿಯರ್ ಆಗಿದೆ. ಅವನಿಗೆ ಫೋನ್ ಕಾಲ್ ಬಂದಿತ್ತು, ಮಗನೇ ಈಗಲೇ ಅಲ್ಲಿಂದ ಜಾಗ ಖಾಲಿ ಮಾಡು, ಇಲ್ದಿದ್ರೆ ನಿನ್ನ ಬಾಡಿ ಕೂಡ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸಿಗುತ್ತೆ ಅಂತ ವಾರ್ನಿಂಗ್ ಸಿಕ್ಕಿತ್ತು. ಸ್ನೇಹಿತರೆ, ಈಗ ಬರೋಣ ಆ $1 ಮಿಲಿಯನ್ ಪ್ರಶ್ನೆಗೆ. ಬಾಂಗ್ಲಾದೇಶದಲ್ಲಿ ಅಮೆರಿಕ, ಪಾಕಿಸ್ತಾನ ಮತ್ತು ಟರ್ಕಿಯ ಏಜೆಂಟ್ಗಳನ್ನ ಬೇಟೆಯಾಡ್ತಾ ಇರೋರು ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಜನ ಏನೇನೋ ಮಾತಾಡ್ಕೊಳ್ತಾ ಇದ್ದಾರೆ. ಕೆಲವರು ಹೇಳ್ತಾರೆ ಇದು ಇಂಟರ್ನಲ್ ಗ್ಯಾಂಗ್ ವಾರ್ ಅಂತ. ಆದ್ರೆ ಇಂಟರ್ನಲ್ ಗ್ಯಾಂಗ್ಗಳಿಗೆ ಅಮೆರಿಕದ CIA officer ಎಲ್ಲಿದ್ದಾನೆ ಅಂತ ಟ್ರ್ಯಾಕ್ ಮಾಡೋ ಕೆಪಾಸಿಟಿ ಇರಲ್ಲ. ಇನ್ನು ಕೆಲವರು ಬೆರಳು ತೋರಿಸ್ತಾ ಇರೋದು ಬೇರೆ ಕಡೆಗೆ. ನಿಮಗೆ ಗೊತ್ತಲ್ಲ, ಅನ್ನೋನ್ ಮ್ಯಾನ್ ಅನ್ನೋ ಕಾನ್ಸೆಪ್ಟ್ ಇತ್ತೀಚೆಗೆ ಪಾಕಿಸ್ತಾನದಲ್ಲೂ ತುಂಬಾ ಫೇಮಸ್ ಆಗಿತ್ತು. ಅಲ್ಲಿ ಭಯೋತ್ಪಾದಕರು ವಾಕಿಂಗ್ ಹೋದಾಗ, ಮಸೀದಿಗೆ ಹೋದಾಗ ನಿಗೂಢವಾಗಿ ಸಾಯ್ತಿದ್ರು. ಈಗ ಅದೇ ಅನ್ನೋನ್ ಮ್ಯಾನ್ ಬಾಂಗ್ಲಾದೇಶಕ್ಕೆ ಶಿಫ್ಟ್ ಆಗಿದ್ದಾರ. ಒಂದಂತೂ ಸತ್ಯ, ಯಾರೆಲ್ಲ ಭಾರತದ ವಿರುದ್ಧ ಸಂಚು ಮಾಡ್ತಿದ್ದಾರೋ, ಯಾರೆಲ್ಲ ಈ ರೀಜನ್ ಅಲ್ಲಿ ಅಶಾಂತಿ ಉಂಟು ಮಾಡ್ತಿದ್ದಾರೋ ಅವರಿಗೆ ಇದೊಂದು ಖಡಕ್ ವಾರ್ನಿಂಗ್. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಅಹಮದ್ ಖಾನ್ ಅನ್ನೋ ISI officer ಮತ್ತು ಅವನ ಟೀಮ್ ಕೂಡ ಇದೇ ರೀತಿ ಹತ್ಯೆಯಾದ್ರು. ಈಗ ರಿಸಲ್ಟ್ ಏನಾಗಿದೆ ಅಂದ್ರೆ, CIA ಆಗ್ಲಿ ಅಥವಾ ISI ಆಗ್ಲಿ ತಮ್ಮ ಒರಿಜಿನಲ್ ಆಫೀಸರ್ಸ್ನ ಬಾಂಗ್ಲಾದೇಶಕ್ಕೆ ಕಳಿಸೋಕೆ ಹೆದರ್ತಾಗಿದ್ದಾರೆ. ಅವರೀಗ ಲಷ್ಕರ್ ಎ ತೈಬಾ ಅಥವಾ ಜೈಷ್ ಎ ಮೊಹಮ್ಮದ್ನಂತಹ ಲೋಕಲ್ ಗೂಂಡಾಗಳನ್ನ ಬಳಸ್ತಾಗಿದ್ದಾರೆ. ಯಾಕಂದ್ರೆ ನಮ್ ಪ್ರಾಣ ಹೋದ್ರೆ ಕಷ್ಟ ಆಗುತ್ತೆ, ಈ ಭಯೋತ್ಪಾದಕರು ಸತ್ರೆ ಸಾಯ್ಲಿ ಬಿಡು ಅನ್ನೋದು ಅವರ ಲೆಕ್ಕಾಚಾರ. ಇದು ಎಷ್ಟರ ಮಟ್ಟಿಗೆ ಸೀರಿಯಸ್ ಅಂದ್ರೆ, ಅಮೆರಿಕದಂತಹ ಸೂಪರ್ ಪವರ್ ದೇಶಕ್ಕೂ ತನ್ನ ಏಜೆಂಟ್ಗಳನ್ನ ಕಾಪಾಡಿಕೊಳ್ಳೋಕೆ ಆಗ್ತಾಗಿಲ್ಲ ಅಂದ್ರೆ ಎದುರಾಳಿ ಎಷ್ಟು ಸ್ಟ್ರಾಂಗ್ ಇರಬಹುದು ನೀವೇ ಊಹಿಸಿ. ಸ್ನೇಹಿತರೆ, ಇದಾಗಿತ್ತು ಬಾಂಗ್ಲಾದೇಶದ ಕತ್ತಲಲ್ಲಿ ನಡೀತಾಗಿರೋ ಸ್ಪೈ ವಾರ್ನ ಇನ್ಸೈಡ್ ಸ್ಟೋರಿ. ಪ್ರಧಾನಿ ಮೋದಿ ಹತ್ಯೆಗೆ ಸಂಚು ನಡೆದಿತ್ತು ಅನ್ನೋದು ನಿಜವೇ ಆಗಿದ್ರೆ ಆ ಸಂಚು ರೂಪಿಸಿದವರನ್ನ ಈಗ ನರಕಕ್ಕೆ ಕಳಿಸಲಾಗಿದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ನೀವು ನಮ್ಮನೆ ಬಾಗಿಲಿಗೆ ಬಂದು ಕಲ್ಲು ಹೊಡೆದ್ರೆ ನಾವು ನಿಮ್ಮ ಬೆಡ್ರೂಮ್ಗೆ ಬಂದು ಹೊಡಿತೀವಿ ಅನ್ನೋ ಲೆವೆಲ್ಗೆ ಜಿಯೋ ಪಾಲಿಟಿಕ್ಸ್ ಚೇಂಜ್ ಆಗಿದೆ.
ಬಾಂಗ್ಲಾದೇಶ ಈಗ ಕೇವಲ ಒಂದು ದೇಶ ಅಲ್ಲ, ಅದೊಂದು ಯುದ್ಧ ಭೂಮಿ. ಅಲ್ಲಿ ಚೀನಾ, ಅಮೆರಿಕ, ಪಾಕಿಸ್ತಾನ ಎಲ್ಲರೂ ಆಟ ಆಡ್ತಿದ್ದಾರೆ. ಆದ್ರೆ ಈ ಆಟದಲ್ಲಿ ರೆಫ್ರಿಯಾಗಿ ಅನ್ನೋನ್ ಮ್ಯಾನ್ ಎಂಟ್ರಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಈ ಸೀಕ್ರೆಟ್ ಆಪರೇಷನ್ ಇಂದ ಇರೋರು ಯಾರು? ಪಾಕಿಸ್ತಾನದಲ್ಲಿ ನಡೆದ ಹತ್ಯೆಗಳಿಗೂ ಬಾಂಗ್ಲಾದೇಶದಲ್ಲಿ ನಡೀತಾ ಇರೋ ಈ ಘಟನೆಗಳಿಗೂ ಏನಾದ್ರೂ ಲಿಂಕ್ ಇದೆಯಾ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.